ಎಲ್ಲರೂ ನಮಸ್ತೆ. ನಾವಿವತ್ತು ಚಾಮರಾಜನಗರ ಚಾಮರಾಜನಗರದಿಂದ ಸಾಲಬಾಧೆಯಿಂದಾಗಿ ಊರು ಬಿಟ್ಟು ತೊಲಗಿರುವಂಥ ನೊಂದ ಒಂದು ಮಹಿಳೆ ಮನೆಗೆ ಬಂದಿದ್ದೀವಿ. ಅಂದರೆ ಇಲ್ಲೇ ನಾವು ಬಂದ ಕಡೆ ಒಂದು ಐದಾರು ಜನ ಇದ್ದಾರೆ, ಆದರೆ ಒಬ್ಬರ ಹತ್ರ ಮಾತಾಡಿಸ್ತಾ ಇದ್ದೀವಿ, ಏನಾಗಿದೆ ಏನು ವಿಷಯ ಅಂತ. ಅಂದರೆ ಮಾಧ್ಯಮ ಮಿತ್ರರು ಎಲ್ಲ ಕಡೆಯೂ ಯಾವ ಸಂಘದಿಂದ ಈ ತೊಂದರೆಗೆ ಒಳಗಾಗಿದ್ದಾರೆ ಈ ಗ್ರಾಮದವರು, ಯಾವ ಕಾರಣಕ್ಕೋಸ್ಕರ ಬಿಟ್ಟು ಹೋಗಿದಂತ ಅವರು ಹೇಳ್ತಾ ಇಲ್ಲ. ಅದೇನ ದೊಡ್ಡವರ ಭಯನ ಅಂತ ಗೊತ್ತಿಲ್ಲ, ಅದ ದೊಡ್ಡವರು ಇವರಿಗೆ ಮಾಧ್ಯಮವನ್ನು ನಡೆಸಲಿಕ್ಕೆ ಏನೋ ಹೆಲ್ಪ್ ಮಾಡ್ತಾರ ಅಂತ ಗೊತ್ತಾಗ್ತಾ ಇಲ್ಲ. ಇವತ್ತು ಈ ಮಾಧ್ಯಮ ಜಗತ್ತು ನಿಷ್ಠೆಯಿಂದ ಕೆಲಸ ಮಾಡಿದರೆ ಈ ಒಂದು ತಾಯಿ ಅದೊಂದು ಕ್ಯಾನ್ಸರ್ ಪೇಷಂಟ್, ಆಲೋಚನೆ ಮಾಡಿ, ಆ ನಮ್ಮ ಮುಂದೆ ಕಣ್ಣೀರು ಹಾಕೋ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಮಾಧ್ಯಮವರು ಎಲ್ಲರೂ ನ್ಯಾಯ ಕೊಡಿಸೋರು. ಆದರೆ ಈ S K D R D P ಅಂದರೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇವರ ವಿಷಯಕ್ಕೆ ಏನಕ್ಕೆ ಧ್ವನಿ ಎತ್ತಾ ಇಲ್ಲ? ಏನು ಈ ಧರ್ಮಸ್ಥಳ ಗ್ರಾಮ ಗ್ರಾಮಾಭಿವೃದ್ಧಿ ಯೋಜನೆ ಅಧ್ಯಕ್ಷರನ್ನು ಕೂರಿಸಿ ನಾವೇನ ಜನರಿಗೆ ಕಿರು ಆರ್ಥಿಕ ಏನೋ ಒಂದು ಸಾಲ ಕೊಡ್ತಾ ಇದ್ದೀವಿ ಯೋಜನೆ ಮುಖಾಂತರವಾಗಿ, ಆರ್ಥಿಕ ವ್ಯವಸ್ಥೆ ಅಭಿವೃದ್ಧಿ ಮಾಡಲಿಕ್ಕೆ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರಲ್ಲ ಸ್ವಾಮಿ, ಇದೇನ ಆರ್ಥಿಕ ವ್ಯವಸ್ಥೆ ಅಭಿವೃದ್ಧಿ ಮಾಡಿರೋದು? ಬೀದಿ ತಂದು ಹಾಕಿರೋದು ಆರ್ಥಿಕ ವ್ಯವಸ್ಥೆ ಅಭಿವೃದ್ಧಿ ಮಾಡಿರೋದು? ಊರು ಬಿಟ್ಟು ತೊಲಗಿಸಿರೋದ ಆರ್ಥಿಕ ವ್ಯವಸ್ಥೆ ಅಭಿವೃದ್ಧಿ ಮಾಡಿರೋದು? ಒಂದು ಕಡೆಯಿಂದ ಇನ್ಶೂರ್ ಅಂತ ಮಾಡಿ ಏನೋ ಇನ್ಶೂರ್ ಮಾಡಿಸ್ತಾ ಇದ್ದಾರೆ, ಕಾಯಿಲೆ ಬಂದರೆ ಅದು ಯಾವ ಹಾಸ್ಪಿಟ್ಲಿಗೆ ಉಪಯೋಗಕ್ಕಿಲ್ಲ, ಅದಕ್ಕೆ ಒಂದಿಷ್ಟು ದುಡ್ಡು ಕೊಟ್ಟು ಅದರಲ್ಲೂ ಬಡ್ಡಿಯನ್ನು ವಸೂಲು ಮಾಡ್ತಾ ಇದ್ದೀರ. ಒಂದು ಕಡೆಯಿಂದ ನಾವು ಹುಷಾರಿಲ್ಲದ ಸಾಲ ಮನ್ನಾ ಮಾಡಲಿಕ್ಕೋಸ್ಕರ ಎಲ್ ಐ ಸಿ ಅಂತ ಏನೋ ದೊಡ್ಡ ದೊಡ್ಡ ಸ್ಕೀಮ್ ಮಾಡ್ತಾ ಇದ್ದಾರೆ, ಅದರಲ್ಲೂ ಏನೂ ಪ್ರಯೋಜನ ಇಲ್ಲ. L I C P R K ಎಲ್ಲ ಮಾಡ್ತಾ ಇರೋದು ಏನಿಲ್ಲ. ಏನಾದರೂ ಮಾಡಿ ಸಾಲ ಪಡೆದವರನ್ನ ಸಾಯಿಸಬೇಕು, ಸಾಯಿಸಿ ಆದರೂ ನನಗೆ ದುಡ್ಡು ಬರಬೇಕಷ್ಟೇ. ಆದರೆ ಇವತ್ತು ಈ ಕರ್ನಾಟಕ ರಾಜ್ಯಾದ್ಯಂತ ಜನರ ನೋವನ್ನು ನಮ್ಮ ಸೌಜನ್ಯ ಪರ ಹೋರಾಟಗಾರರು ಇಡೀ ರಾಜ್ಯಕ್ಕೆ ತಿಳಿಸ್ಕೊಡ್ತಾ ಇದ್ದೀವಿ. ರಾಜ್ಯದ ಜನ ಎದ್ದು ನಿಂತಿದ್ದಾರೆ ಇವಾಗಲೇ. ಇವರು ಮಾಡ್ತಾ ಇರುವ ಅಕ್ರಮ ಏನು, ಯಾವ ರೀತಿಯಲ್ಲಿ ಅಕ್ರಮ ಮಾಡ್ತಾ ಇದ್ದಾರೆ, ಏನು ಧರ್ಮಸ್ಥಳ ಮಂಜುನಾಥ ಸ್ವಾಮಿಯನ್ನು ಇಟ್ಟುಬಿಟ್ಟು ಇವರು ಬಡ್ಡಿ ದಂಧೆ ಮಾಡ್ತಾ ಇರೋದು, ಧರ್ಮಸ್ಥಳ ಸ್ವಾಮಿ ಮಂಜುನಾಥ ಸ್ವಾಮಿ ಹೆಸರಲ್ಲೇ ಭಯಪಡಿಸ್ತಾ ಇರೋದು, ಬೇರೆ ಯಾವುದೇ ರೀತಿಯಲ್ಲ. ಮಂಜುನಾಥ ಸ್ವಾಮಿಯ ಹೆಸರು ನೋಡಿ ಮಂಜುನಾಥ ಸ್ವಾಮಿ ಒಳ್ಳೇದು ಮಾಡಲ್ಲ, ಹತ್ತು ರೂಪಾಯಿ ಜಾಸ್ತಿ ಕೊಟ್ಟರು ಅದು ಹೋಗಿ ಧರ್ಮಸ್ಥಳಕ್ಕೆ ಹೋಗ್ತಾ ಇರೋದು. ಆದರೆ ಇಂದಿನ ಇಂದಿನ ತನಕ ಕರ್ನಾಟಕ ರಾಜ್ಯದ ಜನತೆಗೆ ಇನ್ನೂ ಗೊತ್ತಿಲ್ಲ ಏನು ಮಂಜುನಾಥ ಸ್ವಾಮಿಯನ್ನಿಟ್ಟ ಜಾಗವನ್ನು ಇವರು ಜೈನ್ ಒಂದು ಇನ್ಸ್ಟಿಟ್ಯೂಟ್ ಥರ ಮಾಡಿದ್ದಾರೆ. ಇದು ಸುಪ್ರೀಂ ಕೋರ್ಟಿಗೆ ಅಫಿಡವಿಟ್ ಕೊಟ್ಟರು ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ಕೊಟ್ಟಿರೋದು ಇದು ಇನ್ಸ್ಟಿಟ್ಯೂಟು. ಅಂದರೆ ಅದರಲ್ಲಿ ವ್ಯಾಪಾರ ಮಾಡಲಿಕ್ಕೋಸ್ಕರ ಇಟ್ಟಿರೋದಾ?
ಹಾಗಾದ್ರೆ ವ್ಯಾಪಾರ ತಾನೇ ಮಾಡ್ತಾ ಇರೋದು. ಈ ಸಾಲ ಕೊಟ್ಟಿರೋ ಪುಸ್ತಕಗಳಲ್ಲಿ ಎಲ್ಲದರಲ್ಲೂ ಮಂಜುನಾಥ ಸ್ವಾಮಿ ಫೋಟೋವನ್ನು ಇಟ್ಟಿದ್ದಾರೆ, ಅದನ್ನು ಇಟ್ಟು ಎದುರಿಸ್ತಾ ಇದ್ದಾರೆ, ನಿಮಗೆ ಒಳ್ಳೇದು ಮಾಡಲ್ಲ. ಏನು ಮಂಜುನಾಥ ಸ್ವಾಮಿ ಒಳ್ಳೇದು ಮಾಡಿರೋದಾ? ಇದು ಈ ಬೀದಿಗೆ ತಂದು ಹಾಕಿರೋದು ಒಳ್ಳೇದು ಮಾಡಿರೋದು? ಮಂಜುನಾಥ ಸ್ವಾಮಿ ಅದಕ್ಕೋಸ್ಕರ ಇರೋದು. ಇದರಲ್ಲಿ ನಮ್ಮ ಜನತೆ ಆಲೋಚನೆ ಮಾಡಿ, ಇದು ಬಡ್ಡಿ ವ್ಯವಹಾರ ಮಾಡ್ತಾ ಇರೋದು, ಮನ್ನ ಮಂಜುನಾಥ ಸ್ವಾಮಿಯನ್ನಿಟ್ಟು ಬಡ್ಡಿ ವ್ಯವಹಾರ ಮಾಡ್ತಾ ಇರೋದು. ಅವರು ಜೈನ ಸಮುದಾಯವರು, ಇನ್ನೂ ನಮ್ಮ ಜನತೆ ಗೊತ್ತಿರಲ್ಲ, ಹೆಗ್ಡೆ ಹೆಗ್ಡೆ ಅಂತಲೇ ಹೇಳ್ತಾ ಇದ್ರು. ಜೈ ಜೈನ ಸಮುದಾಯದ ಗೊತ್ತಿಲ್ಲ, ಅವರು ನಮ್ಮ ದೇವರನ್ನು ಪೂಜಿಸಲ್ಲ ಅಂತ ಗೊತ್ತಿಲ್ಲ. ಇವಾಗ ಗೊತ್ತಾಗ್ತಾ ಇದೆಯಾ? ನಾನು ಈ ಹಿಂದೆನೂ ಕೇಳ್ತಾ ಇದ್ದೀನಿ, ಇವತ್ತೂ ಕೇಳ್ತಾ ಇದ್ದೀನಿ. ನೋಡಿ, ಲೋಕಕ್ಕೆ ಶಾಂತಿಯನ್ನು ಸಾರುವಂಥ ಬುದ್ಧ, ಅಲ್ಲಿ ಬಾಹುಬಲಿಯ ವಿಗ್ರಹ ಇದೆ. ಸರಿಯಪ್ಪ, ಅದನ್ನೇ ಇಡೀ ಫೋಟೋ ಒಂದು ಕಡೆ ಏಕೆ ಇಡಲ್ಲ? ಏಕೆ ಮಂಜುನಾಥ ಸ್ವಾಮಿಯನ್ನು ಇಡಬೇಕು? ಇದಕ್ಕೆ ಉತ್ತರ ಕೊಡಿ. ಇದಕ್ಕೆ ಹಿಂದೂ ಸಮಾಜದ ಉತ್ತರ ಕೊಡಲೇಬೇಕು. ಯಾವ ಉದ್ದೇಶಕ್ಕೆ ಈ ಥರ ಮಾಡ್ತಾ ಇರೋದಂತ. ಇಲ್ಲಿ ಬಂದಿರೋ ಅನ್ಯ ಸಮುದಾಯದವರಲ್ಲ ಬಂದು ಬಿದ್ದಿರೋದು, ಊರು ಬಿಟ್ಟು ಬಂದಿರೋದು ಹಿಂದೂ ಸಮುದಾಯ ಸಮುದಾಯದವರು. ಅದು ಆಲೋಚನೆ ಮಾಡಿ ಒಬ್ಬೊಬ್ಬರು. ಪ್ರತಿಯೊಂದು ಕಡೆ ಹೋಗ್ತಾ ಇರುವ ಅನ್ಯ ಸಮುದಾಯ ಯಾವುದು ಕಾಣಿಸ್ತಾ ಇಲ್ಲ, ಎಲ್ಲ ಬೀದಿಗೆ ಬಂದಿರೋದು, ಆತ್ಮಹತ್ಯೆ ಮಾಡ್ತಾ ಇರೋದು ಅನ್ಯ ಸಮುದಾಯದವರು. ನೀವೇನೇ ಟ್ರೈನಿಂಗ್ ಕೊಟ್ಟು ಕಳಿಸ್ತಾ ಇದ್ದಾರೆ ಅಂತ ಕಾಣಿಸ್ತಾ ಇಲ್ಲ ಇವರಿಗೆಲ್ಲ. ಹೋಗುವಾಗ ಮನೆಗೆ ಯಾವ ರೀತಿಯಲ್ಲಿ ಬೈಬೇಕಂತ, ಯಾವ ರೀತಿಯಲ್ಲಿ ಬೈದರೆ ಇವರು ಆತ್ಮಹತ್ಯೆ ಮಾಡ್ಕೊಳ್ತಾರೆ ಎಂಬುದು ನೀವು ಟ್ರೈನಿಂಗ್ ಕೊಡ್ತಾ ಇದ್ದೀರಾ. ಅದೇ ಟ್ರೈನಿಂಗ್ ಕೊಟ್ಟಿರೋದು ಇಲ್ಲಿ ಮಳವಳ್ಳಿಯಲ್ಲಿ, ಮಳವಳ್ಳಿಯಲ್ಲ ಮಂಡ್ಯ ಮಳವಳ್ಳಿ ಅದೇ ಟ್ರೈನಿಂಗ್ ಕೊಟ್ಟಿರೋದು. ಅದಕ್ಕೇನೆ ಗಂಡನಿಗೆ ಫೋನ್ ಕರೆ ಮಾಡಿ ಹೇಳಿರೋದು, ನಿನ್ನ ಹೆಂಡತಿ ಬೇರೆಲ್ಲ ಕಳಿಸಿಬಿಟ್ಟು ದುಡ್ಡು ಮಾಡಿಸೋ ಅಂತ. ಅದಕ್ಕೆ ಆ ಆತ್ಮಹತ್ಯೆ ಮಾಡಿ ಗೊತ್ತಾ? ಆ ನಿನ್ನೆ ಆ ಮಗು ಹೇಳ್ತಾರೆ ಟಿ ವಿಯಲ್ಲಿ, ಮಾ ಒಂದು ಮಗು ಹೇಳ್ತಾ ಇದ್ದಾನೆ ಇದೇ ವಿಷಯವನ್ನು. ಸಣ್ಣ ಮಗು, ಇನ್ನೂ ಸಣ್ಣ ಮಗು, ಅವರಿವರು ಎಷ್ಟು ಕಿರುಕುಳ ಇರ್ಬೋದು ಅದು. ನಮ್ಮ ರಾಜ್ಯ ಜನ ಇಷ್ಟು ದಡ್ಡರಾಗಬಾರ್ದು ನೀವು. ಏನೋ ಪ್ರಭಾವಿ ವ್ಯಕ್ತಿನ ಇವರು, ಏನು ಧರ್ಮ, ಯಾವ ರೀತಿಯ ಧರ್ಮ ಕಾಯ್ತಾ ಇದ್ದಾರೆ? ಎಲ್ಲೋದ್ರು ಯಾವುದೇ ಇದಕ್ಕೋದ್ರು ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ದುಡ್ಡು ಕೊಡೋದು, ಆ ದೇವಸ್ಥಾನಕ್ಕೆ ದುಡ್ಡು ಕೊಟ್ಟರು, ಶಾಲೆಗೆ ದುಡ್ಡು ಕೊಟ್ಟರು. ಯಾರ್ದು ಸ್ವಾಮಿ ದುಡ್ಡು? ಯಾರು ದುಡ್ಡಿದು? ಹಿಂದೂ ಭಕ್ತರು ಉಂಡಿ ಆಗ್ತಾ ಇರೋದು. ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಹಿಂದೆ ಒಂದು ಕರಪತ್ರನ ಹಂಚಿದರು, ಮಂಜುನಾಥ ಸ್ವಾಮಿ ಹೆಸರಲ್ಲಿ ನೀವು ಹತ್ತು ಕರಪತ್ರ ಹಚ್ಚಿದರೆ ನೂರು ಕರಪತ್ರ ನೀವು ಒಳ್ಳೇದಾಗ್ತೀರ ಅಲ್ವಮ್ಮ?
ಹ್ಞೂ ಬಂದಿತ್ತು ಬಂದಿತ್ತು ಬಂದಿತ್ತು.
ಹಾಂ ನೋಡಿ, ನಾನು ಹೇಳು ನೋಡಿ, ಇದು ಇನ್ನು ಅರ್ಥ ಮಾಡ್ಕೊಳ್ಳಿ ನಮ್ಮ ಜನತೆ, ನಮ್ಮ ಹಿಂದೂ ಸಮಾಜದ ಅರ್ಥ ಮಾಡ್ಕೊಳ್ಳಿ.
ಹ್ಞೂ
ನಿಮಗೆ ಯಾವ ಯಾವುದೇ ಕಾರಣಕ್ಕೂ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿ ಅನ್ಯಾಯ ಮಾಡಲ್ಲ.
ಬಂದಿತ್ತು. ಇದೇ ಥರ ಹಂಚ್ಬೇಕು, ನೂರು ನೂರು ಹಂಚಿದ್ರೆ ನಿಮಗೆ ಮುಕ್ತಿ ಸಿಗುತ್ತೆ ಅಂತ ಒಬ್ಬರು ಓದಿದ್ರೆ ಅದನ್ನು ಇನ್ನೂ ಒಬ್ಬರು ಓದಿದಾಗ ಅವರೊಂದು ನೂರು ಮಾಡಿಕೊಡ್ಬೇಕು.
ಆ ಆ ಹಾಂ ಹಾಂ ಅಲ್ಲಿ ನಾರಾಯಣ ನಾಯಕ ಯಾರೋ ಒಬ್ರು ಯಾವರು ಮಾಡಿರೋ ಕೆಲಸ ಇದು, ಕಾಮತ್ತು ಅವತ್ತು ಮಾಡಿರೋ ಪ್ಲಾನ್.
ಆ ರೀತಿ ಬಂದಿತ್ತು. ಹಾಂ, ಬಂದಿತ್ತು ಸರ್.
ಅಲ್ಲಿ ಹರಿಶ್ಚಂದ್ರ ಅಂತ ಇದ್ದಾನೆ, ಇವನು ಮಾಡಿರೋ ಕೆಲಸ ಇದು ಅಲ್ಲಮ್ಮ?
ಸುಮಾರು ವರ್ಷ ಆಯಿತು, ಸುಮಾರು ವರ್ಷ ಆಯಿತು ಅದು ಬಂದು.
ಹಾಂ, ಅವ ನಾವು ಹೇಳೋ ತಪ್ಪೇನ ನೋಡಿ ಇಲ್ಲೂ ಹೇಳ್ತಾ ಇದ್ದಾರೆ.
ಹ್ಞೂ, ಸುಮಾರು ವರ್ಷ ಬಂದಿತ್ತು, ಸುಮಾರು ವರ್ಷ ಬಂದಿತ್ತು.
ಹಾಂ
ಆವಾಗ ನಾವು ಓದೋಕ್ಕೆ ಭಯ ಪಡ್ತಿದ್ದೋ, ನಾವೆಲ್ಲಿ ನೂರು ಮಾಡಿ ನಾವು ಯಾರಿಗೆ ಹಂಚೋಕ್ಕಾಯ್ತೆ ಅಂತ.
ಹಾಂ ಹಾಂ
ಹಂಗುವೆ ಓದ್ಬಿಟ್ಟಿದ್ದು.
ಹಾಂ, ಓದಿ ಹಂಚಲಿಕ್ಕೆ ದುಡ್ಡಿಲ್ಲ ಭಯ ಬಿದ್ದು ಧರ್ಮಸ್ಥಳಕ್ಕೆ ಹೋಗೋದು, ಕಾಣಿಕೆ ಹಾಕೋದು, ಅದರ ಹೆಸರಲ್ಲಿ ದುಡ್ಡೆತ್ತಿ ಇಡೋದು, ಆಮೇಲೆ ಕೊಡ್ತಾರೆ.
ಹ್ಞೂ ಹಾಂ ಹಾಂ ಕಾಣಿಕೆ ಆ ರೀತಿ
ಇದರಲ್ಲಿ ಈ ರೀತಿಯಲ್ಲಿ ಮೋಸ ಮಾಡಿದ್ದಾರೆ, ಈ ರೀತಿಯಲ್ಲಿ ಹಿಂದೂ ಸಮಾಜವನ್ನು ಕೆಡಿಸಿದ್ದಾರೆ.
ಅದಿತ್ತು, ಬಂದಿತ್ತು ಸರ್, ಬಂದಿತ್ತು ಅದು.
ಅದು ಹಿಂದೂ ಸಮಾಜದ ಜನ ಅರ್ಥ ಆಗ್ತಾ ಇಲ್ಲ, ಹಿಂದೂ ನಾಯಕರ ಅರ್ಥ ಆಗ್ತಾ ಇಲ್ಲ.
ಹಾಂ,
ಹಿಂದೂ ನಾಯಕನ ಒಂದು ಶಾಲು ಹಾಕಿಕೊಂಡು ಹೋಗಿ ಡಿ ಜಿ ಹಾಕಿ ಕುಣಿದ್ರೆ ಹಿಂದೂ ನಾಯಕರು, ಅದೆಲ್ಲ ಸ್ವಾಮಿ ಹಿಂದೂ ನಾಯಕರು.
ಈ ರೀತಿ ಬಂದಿತ್ತು, ಪತ್ರ ಬಂದಿತ್ತು ಬಂದಿತ್ತು ಒಂದು ಪತ್ರ ಪತ್ರ
ಇದಕ್ಕೆ ಇದಕ್ಕೆ ಉತ್ತರ ಕೊಡಿ ನೀವು. ಹಾ, ಇದೇ ಥರ ಪೆಪ್ಪ ಇದೇ ಥರ ನಾನು ನನಗೆ ಗೊತ್ತಿದ್ದ ವಿಷಯನೇ, ನನಗೆ ಗೊತ್ತಿದ್ದ ವಿಷಯನೇ ನಾನು ಓದಿದ್ದೀನಿ.
ಇದು ತುಂಬ ವರ್ಷ ಆಯಿತು ಇದು ಬಂದು, ಒಂದು ಇಪ್ಪ ಮೂವತ್ತು ವರ್ಷ ಆಗಿದೆ, ಮೂವತ್ತು ಮೂವತ್ತು ವರ್ಷ ಆಗಿದೆ ಅದು ಬಂದು.
ಹಾಂ ಹಾಂ ಮೂವತ್ತು ವರ್ಷ ಆಗಿ, ಎಸ್ ಹಂಡ್ರೆಡ್ ಪರ್ಸೆಂಟ್ ಮೂವತ್ತು ವರ್ಷ ಜಾಸ್ತಿನೇ ಆಗಿರುತ್ತೆ. ಹಾಂ ಹೌದು, ನೋಡಿದಿರಾ?
ಹಾಂ, ನೀವು ಹೇಳಿದ್ಮೇಲೆ ಜ್ಞಾಪಕ ಬಂತು ನನಗೆ.
ಈ ರೀತಿಯಲ್ಲಿ ನಮ್ಮ ಹಿಂದೂ ಸಮಾಜವನ್ನು ಕೆಡಿಸಿರೋದು ಇವರು.
ಹಾಂ ಹ್ಞೂ ಬಂದಿತ್ತು,
ಹಾಂ, ಈ ರೀತಿಯಲ್ಲಿ ಮೋಸ ಮಾಡಿದ್ದಾರೆ, ಈ ರೀತಿಯಲ್ಲಿ ಹಿಂದೂ ಸಮಾಜವನ್ನು ಕೆಡಿಸಿದ್ದಾರೆ.
ಅದಿತ್ತು, ಬಂದಿತ್ತು ಸರ್, ಬಂದಿತ್ತು ಅದು.
ಅದು ಹಿಂದೂ ಸಮಾಜದ ಜನ ಅರ್ಥ ಆಗ್ತಾ ಇಲ್ಲ, ಹಿಂದೂ ನಾಯಕರ ಅರ್ಥ ಆಗ್ತಾ ಇಲ್ಲ. ಹಿಂದೂ ನಾಯಕನ ಒಂದು ಶಾಲು ಹಾಕಿಕೊಂಡು ಹೋಗಿ ಡಿ ಜಿ ಹಾಕಿ ಕುಣಿದ್ರೆ ಹಿಂದೂ ನಾಯಕರು, ಅದೆಲ್ಲ ಸ್ವಾಮಿ ಹಿಂದೂ ನಾಯಕರು.
ಈ ರೀತಿ ಬಂದಿತ್ತು, ಪತ್ರ ಬಂದಿತ್ತು ಬಂದಿತ್ತು ಒಂದು ಪತ್ರ ಪತ್ರ
ಇದಕ್ಕೆ ಇದಕ್ಕೆ ಉತ್ತರ ಕೊಡಿ ನೀವು. ಹಾ, ಇದೇ ಥರ ಪೆಪ್ಪ ಇದೇ ಥರ ನಾನು ನನಗೆ ಗೊತ್ತಿದ್ದ ವಿಷಯನೇ, ನನಗೆ ಗೊತ್ತಿದ್ದ ವಿಷಯನೇ ನಾನು ಓದಿದ್ದೀನಿ.
ಇದು ತುಂಬ ವರ್ಷ ಆಯಿತು ಇದು ಬಂದು, ಒಂದು ಇಪ್ಪ ಮೂವತ್ತು ವರ್ಷ ಆಗಿದೆ, ಮೂವತ್ತು ಮೂವತ್ತು ವರ್ಷ ಆಗಿದೆ ಅದು ಬಂದು.
ಹಾಂ ಹಾಂ ಮೂವತ್ತು ವರ್ಷ ಆಗಿ, ಎಸ್ ಹಂಡ್ರೆಡ್ ಪರ್ಸೆಂಟ್ ಮೂವತ್ತು ವರ್ಷ ಜಾಸ್ತಿನೇ ಆಗಿರುತ್ತೆ. ಹಾಂ ಹೌದು, ನೋಡಿದಿರಾ?
ಹಾಂ, ನೀವು ಹೇಳಿದ್ಮೇಲೆ ಜ್ಞಾಪಕ ಬಂತು ನನಗೆ.
ಈ ರೀತಿಯಲ್ಲಿ ನಮ್ಮ ಹಿಂದೂ ಸಮಾಜವನ್ನು ಕೆಡಿಸಿರೋದು ಇವರು.
ಹಾಂ ಹ್ಞೂ ಬಂದಿತ್ತು.
ಹಾಂ
ಆವಾಗ ನೂರು ಕಾರ್ಡ್ ಮಾಡಿ ನೀವೆಲ್ಲ ಹಂಚ್ಬೇಕು, ಇಲ್ಲದ್ರೆ ನಿಮಗೆ ಅದ್ರದ್ದು ದೋಷ ಇರುತ್ತೆ, ಹಂಗೆ ಹಿಂಗೆ ಅಂತ ದೋಷ ಐತೆ, ಇದನ್ನು ಓದ್ದವ್ರಿಗೆ ದೋಷ ಹಂಗನ್ಬಿಡೋದು.
ಹ್ಞೂ ಹಾಂ ಹೌದಮ್ಮ. ಹಾಂ
ಆ ಸರಿ ಅಂತ ಓದ್ಬಿಟ್ಟಿರ್ತೀವಿ ನಾವು ಏನೋ ಅಂತ.
ಹೌದು, ಅದಕ್ಕೆ ದೋಷ ಆದರೆ ದೇವಸ್ಥಾನಕ್ಕೆ ಬನ್ನಿ ಪರಿಹಾರಕ್ಕೆ.
ಆವಾಗ ಪರಿಹಾರ ಅಂತ
ಈ ರೀತಿಯಲ್ಲಿ ಮಂಗ ಮಾಡಿ ವ್ಯಾಪಾರ ಕೇಂದ್ರ ಮಾಡಿರೋದು.
ಇತ್ತು. ಅದನ್ನು ಓದಿದ್ದೀನಿ ನಾನು ಸ್ವಲ್ಪ ತಿಳ್ತಿರೋ ಮಟ್ಟಕ್ಕೆ.
ಹಾಂ ನೋಡಿ, ಅದಕ್ಕೆ ಆ ಮಂಜುನಾಥ ಸ್ವಾಮಿ ಅಣ್ಣ ಸ್ವಾಮಿ ಕಳಿಸಿರೋದು. ನೋಡಿಯಪ್ಪ, ಅಂಥವ್ರು ಇದ್ದಾರೆ, ಅವ್ರ ಹತ್ರ ಹೋಗಿ ತಿಳ್ಕೊಳ್ಳಿ ಅಂತ.
ಹಾಂ,
ನಾನೇನು ಹೇಳ್ಕೊಟ್ಟಿರಲ್ಲ, ನಾನೀಗ ನೇರವಾಗಿ ನಮ್ಮ ಮಾಧ್ಯಮ ಮುಂದೆ ಹೇಳ್ತಾ ಇದ್ದೀವಿ ನೋಡಿ, ಅವರು ಹೇಳ್ತಾ ಇದ್ದಾರೆ.
ಆವಾಗ ನಾವು ಉಂಡಿಗೆ ಅಂದ್ಬಿಟ್ಟು ಆಗ ಪ್ರಸಾದ ಬರುತ್ತೆ ಅಂದ್ಬಿಟ್ಟು ಕಳಿಸಿದೋ.
ಹಾಂ
ಒಂದು ಮುನ್ನೂರು ನಮ್ಮ ಯಜಮಾನ್ರೆ ಕಳ್ಸ್ ಕಳಿಸ್ಕೊಟ್ಟಿದ್ರು, ಕಳಿಸಿದ್ರು ಉಂಡಿಗೆ ಆಗಲಿ ಅಂತ.
ಹಾಂ ದುಡ್ಡು ಕಳಿಸಿದ್ರು, ಹಾಂ ಹಾಂ
ಧರ್ಮಸ್ಥಳದ ಹೆಸರಾಕಿ ಮಹದೇಶ್ವರ ಇದು ಮಂಜುನಾಥ ಸ ಸನ್ನಿಧಿಗೆ ಇದು ಹೋಗ್ಬೇಕು ಅಂತ ಹಾಕಿದ್ದು ಕಳಿಸ್.
ನಮ್ಮ ಹಾಂ ಹಾಂ ಹ್ಞೂ ಕಳಿಸಿ. ಪ್ರಸಾದ ಬಂತ?
ಪ್ರಸಾದ ಬರಲಿಲ್ಲ.
ಪ್ರಸಾದ ಬಂದಿಲ್ಲ. ಎಲ್ಲಮ್ಮ ಪ್ರಸಾದ ಬರೋದು? ಈ ಬಡ್ಡಿ ಕೊಡ್ಲಿಕ್ಕೆ ದುಡ್ಡು ಬೇಕಲ್ಲಮ್ಮ.
ಅಲ್ಲಿಂದ ನಾವು ಕಳಿಸಿದ್ದು, ನಮ್ಮ ಯಜಮಾನ್ರೆ ಕಳಿಸಿದ್ರು
ಈ ಥರ ಕೊಡಿ ಕಳಿಸಿದಾರ. ಇದನ್ನೆಲ್ಲ ಇಟ್ಟು ಶೇಖರಣೆ ಮಾಡಿ ಮಾಡಿ ಹ್ಞೂ
ಮಂಜುನಾಥನಿಗೆ ಅಂದ್ಬಿಟ್ಟು ಧರ್ಮಸ್ಥಳ ಅಂತ ಎಲ್ಲ ಕಾಗದದಲ್ಲಿ ಬರೆದು ಅದಕ್ಕೆ ದುಡ್ಡು ಹಾಕಿ ತಗೊಂಡೋಗಿ ನಾವು ಪೋಸ್ಟಲ್ಲಿ ಹಾಕಿದ್ದು, ಅಲ್ಲಿಗೆ ಹೋಗ್ಲಿ ತಲುಪಲಿ ಅಂತ, ಮಂಜುನಾಥನಿಗೆ ಸ್ವಾಮಿಗೆ ತಲುಪಲಿ, ನಾವು ಹೋಗೋಕ್ಕಾಗಲ್ಲ
ಹ್ಞೂ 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 ಅಲ್ಲ ಬಿಡಿ, ಆ ತಿಂದವ್ರು ಅನುಭವಿಸ್ತಾ ಇದ್ದಾರೆ ಇವಾಗ.
ಅಂದ್ಬಿಟ್ಟು ನಾವು ಅಲ್ಲಿ ಕಳಿಸಿದ್ವು. ಅಲ್ಲಿ ಒಂದ್ಸರಿ, ಒಂದೇ ಒಂದ್ಸರಿ ಕಳಿಸ್ದೆ.
ಅವರ ಸಾಕು, ಇನ್ನೂ ಕಳಿಸು ಸಾಕು, ಇನ್ನೂ ಕಳಿಸೋ ಅವಶ್ಯಕತೆ ಏನಿಲ್ಲ.
ಇಲ್ಲ ಇಲ್ಲ, ಒಂದೇ ಒಂದ್ಸರಿ ಅದು ನಮ್ಮ ಮನೆಯವರೇ ಪ್ರಸಾದ ಬರಲಿ ಅಂದ್ಬಿಟ್ಟು ಕಳಿಸಿದ್ರು.
ಮಂಜುನಾಥ ಸ್ವಾಮಿ ಯಾವತ್ತೂ ಅನ್ಯಾಯ ಮಾಡಲ್ಲ ಯಾರಿಗೂ. ಹಾಂ ಹೌದಾ?
ಹ್ಞೂ, ನಾನೇ ತಗೊಂಡೋಗಿ ಪೋಸ್ಟ್ಗೆ ಹಾಕ್ಬಿಟ್ಟು ಬಂದಿದ್ದೀನಿ ಬರೆದ್ಬಿಟ್ಟು.
ಆ ದುಡ್ಡು ತಿಂದ ಹೋಯ್ತಾನಲ್ಲ ಅಲ್ಲಿ.
ಮೈಸೂರು ಜಿಲ್ಲೆ, ಇದೇನೋ ಧರ್ಮ, ಹಾಸನ ಜಿಲ್ಲೆ, ಧರ್ಮಸ್ಥಳ ಕ್ಷೇತ್ರ, ಮಹದೇಶ್ವರ
ಹ್ಞೂ ಹಾಂ, ದಕ್ಷಿಣ ಕನ್ನಡ ಜಿಲ್ಲೆ.
ಹಾಂ,
ಸ್ವಾಮಿ ಸನ್ನಿಧಿಗೆ, ಮಂಜುನಾಥ ಸ್ವಾಮಿ ಸನ್ನಿಧಿಗೆ ಈ ಕಾಣಿಕೆ ಅಂತ ನಾವೇ ಬರೆದು ಪೋಸ್ಟಲ್ಲಿ ಹಾಕ್ಬಿಟ್ಟು ಬಂದಿದ್ದೆ ನಾನು.
ಸ್ವಾಮಿ ಸನ್ನಿಧಿ. ಹಾಂ, ಹೌದಾ? ಹ್ಞೂ.
ಹ್ಞೂ
ಈ ದುಡ್ಡೆಲ್ಲ ತಿಂದಿದಾರಲ್ಲ ನೀವು, ರಕ್ತ ರಕ್ತ ಕಾಯಿ ಸಾಯ್ತೀರಿ ನಿಮ್ಮ.
ಆವಾಗ ಅದು ಹಾಕಿ ಮೂವತ್ತು ವರ್ಷದ ಮೇಲೆ ಆಗಿದೆ ಸರ್.
ಹೌದಮ್ಮ, ಮೂವತ್ತು ಮೂವತ್ತೈದು ವರ್ಷ ಏನಾಗಿದೆ ಅದು.
ಆವಾಗಲೇ ಹಾಕಿದೆ.
ಎಸ್, ನೋಡಿದ್ರಾ, ಈ ರೀತಿಯಲ್ಲಿ ನಮ್ಮ ಹಿಂದೂ ಸಮಾಜದ ಜನರನ್ನು ಮಂಗ ಮಾಡಿರೋದು.
ಹಾಂ, ಒಂದೇ ಒಂದು ಸರಿ. ನಾವು ಏನೋ ಒಂದು ಅದು ಅದ್ರ ಮೇಲೆ ನಾವು ಭಕ್ತಿ ಇಟ್ಕೊಂಡಿದ್ದೀವಿ, ಮಂಜುನಾಥ ಸ್ವಾಮಿ ನಮಗೆ ಒಳ್ಳೇದು ಮಾಡಲಿ ಅಂತ.
ಹಾಂ ಹಾಂ
ಆಮೇಲೆ ಸಂಘಕ್ಕೆ ಹತ್ತು ಹತ್ತು ರೂಪಾಯಿ ಕಟ್ಟಬೇಕು ಅಂತಲೇ ಬಂದರು.
ಹ್ಞೂ
ಅವಾಗ ಎಲ್ಲರೂ ಅಯ್ಯೋ ಇವರು ತಿನ್ಕೊಂಡು ಹೊರ್ಟೋಗ್ಬಿಡ್ತಾರೆ ಹಂಗೆ ಹಿಂಗೆ ಕಟ್ಟಲ್ಲ ಅಂತ ಎಲ್ಲ ಅಂತಂತಿದ್ರು. ಹತ್ತು ರೂಪಾಯಿ ನಿಮ್ಮ ಹತ್ರ ತಿನ್ಕೊಳ್ಳೋದಕ್ಕೆ ನಾವ್ಯಾಕೆ ಬರಬೇಕು, ನೀವು ಕಟ್ಟಿ ಉಳಿತಾಯ ಮಾಡ್ಕೊಳ್ಳಿ, ಮಧ್ಯೆ ಸಾಲ ತಗೊಳ್ಳಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹಾಂ ಹ್ಞೂ
ಆವಾಗ ಒಂದು ಹತ್ತು ಸಾವಿರ ತಗೊಂಡು ಫಸ್ಟ್ ಸರಿ. ಎರಡನೇ ಸರಿಗೆ ಐವತ್ತು ಸಾವಿರ ಕೊಟ್ಟರು ಅದನ್ನು ಕಟ್ಟಿದ ಮೇಲೆ.
ಹ್ಞೂ ಹ್ಞೂ
ಆಮೇಲೆ ಒಂದು ಲಕ್ಷದ ಇಪ್ಪತ್ತು ಕೊಟ್ಟರು.
ಹ್ಞೂ
ಆ ಲಕ್ಷದ ಇಪ್ಪತ್ತು ಸಾವಿರದಲ್ಲಿ ನಾವು ಒಂದು ನಲ್ವತ್ತು ಸಾವಿರ ಉಳಿಸ್ಕೊಂಬಿಟ್ಟಿದ್ದೆ. ಈ ಕೊರೋನಾ ಟೈಮಲ್ಲಿ ಕಟ್ಟೋಕ್ಕಾಗಲಿಲ್ಲ.
ಹ್ಞೂ
ಸರಿ ಅಂದ್ಬಿಟ್ಟು ಅದನ್ನು ಕಡಿಮೆ ಮಾಡಿಕೊಟ್ರು ನಮಗೆ, ನೀವು ಇಷ್ಟರಲ್ಲಿ ಕಟ್ಕೊಂಡೋಗಿ ಅಂತ.
ಹ್ಞೂ
ಅದರಲ್ಲಿ ಲಕ್ಷದ ಇಪ್ಪತ್ತಕ್ಕೆ ಏನು ಇಂಟ್ರೆಸ್ಟ್ ಆಯ್ತು ಅದನ್ನು ಎತ್ಕೋತಾ ಇದ್ರು. ನಮ್ಮ ಸಾಲನ ಇದಕ್ಕೆ ಏನು ನಮ್ಮದು ಅಸಲಿಗೆ ಸ್ವಲ್ಪ ಜಮಾ ಮಾಡ್ತಾಯಿದ್ರು.
ಹ್ಞೂ
ಆವಾಗ ಅವರೇ ಅಂತಂದರು, ನೀವು ಇಷ್ಟೊಂದು ನಾ ನಾವಂತ ಲೆಕ್ಕ ಹಾಕ್ಬಿಟ್ಟು ಈ ನಾವು ಯಾವ ಕಾಲಕ್ಕೆ ಈ ಸಾಲನ ತೀರ್ಸೋದು, ತೀರ್ಸೋಕ್ಕಾಗಲ್ಲ, ನಾಲ್ಕು ವರ್ಷ ಐದು ವರ್ಷ ಹೋಗ್ಬೋದು, ಇದು ವಾರಕ್ಕೆ ಬರೀ ನೂರೈವತ್ತು ಇನ್ನೂರು ರೂಪಾಯಿ ಜಮಾ ಆಯ್ತಿತ್ತು ನಾವು ಮುನ್ನೂರೈವತ್ತು ಕಟ್ಟಿದ್ರೆ. ಈ ಸಾಲ ನೋಡಿದ್ರೆ ನಾಲ್ಕು ವರ್ಷ ಐದು ವರ್ಷ ಹೋಯ್ತದಲ್ಲ, ಬಡ್ಡಿ ನಮಗೆ ತಾನೇ ಲಾಸು ಅಂದ್ಬಿಟ್ಟು ಆಗ ನಾವು ಸರ್ ಹತ್ರ ಎಲ್ಲ ಮಾತಾಡಿ ನಮ್ಗೆ ಇನ್ನೊಂದು ಸ್ವಲ್ಪ ಸಾಲ ಕೊಡಿ ಅಂದ್ರೆ ಹಿಡ್ಕೊಂಡು ನಾವು ಸರಿಯಾಗಿ ಒಂದೊಂದು ಸಾವಿರ ಏನೋ ಕಟ್ಕೊಂಬತ್ತೀವಿ ಅಂತ ಎಲ್ಲ ಒತ್ತಾಯಿಸೆ ಮಾಡಿ ಒಂದು ನಾಲ್ಕು ತಿಂಗಳು ನಾವು ಅದು ಮುಂದಕ್ಕೆ ಹೋಯ್ತು. ಅವಾಗೆಲ್ಲ ಚರ್ಚೆ ಮಾಡಿ ಅವಾಗೆಲ್ಲ ಒಂದೊಂದು ಲಕ್ಷ ತಗೊಂಡೆ ಸರ್.
ಹ್ಞೂ
ತಗೊಂಡು ಅದರಲ್ಲಿ ಇವಾಗ ಒಂದು ನಲ್ ನಲ್ವತ್ತು ಸಾವಿರ ಕಟ್ಕೊಬಂದು ನಮಗೂ ಅಂಗಡಿ ವ್ಯಾಪಾರ ನಡೀತಾಯಿತ್ತು, ನಮ್ಮ ಮನೆಯವರು ಚೆನ್ನಾಗಿದ್ದರು, ನಮ್ಮ ಮಕ್ಕಳು ಚೆನ್ನಾಗಿದ್ರು, ಹೆಂಗೋ ಕಟ್ಕೊಂಡೇ ಬಂದ. ಇವಾಗ ಏನಾಯಿತು, ನಮ್ಮ ಮಗನಿಗೆ ಏನೋ ಒಂಥರ ಕರುಳಲ್ಲಿ ಇದಾಯಿತು, ನೋವು ಬಂತು, ಬೆನ್ನು ನೋವು, ಕರುಳು ನೋವು, ರಿಸರ್ಚ್ಗೆ ಹೋಗೋದು ಪ್ರಾಬ್ಲಮ್ ಆಯಿತು. ಅದರಿಂದ ಅವನು ಹೋಗಿ ಕೆಲಸ ಮಾಡೋಕ್ಕಾಗಲಿಲ್ಲ. ಎರಡು ವರ್ಷ ಅವನು, ಎರಡು ತಿಂಗಳು ಅವನು ಮನೇಲಿ ಉಳ್ಕೊಂಬಿಟ್ಟ. ಆವಾಗ ನಮ್ಮ ಮನೆಯವ್ರಿಗೆ ಕಾಲು ತೆಗ್ದಕ್ಕೆ ಐದು ವರ್ಷ ಆಯಿತು. ಅವರು ಎಲ್ಲೂ ಹೋಯ್ತಿರ್ಲಿಲ್ಲ, ಮನೇಲೇ ಅವರು ಅವ್ರನ್ನೂ ಊಟ ತಿಂಡಿ ನೋಡ್ಕೋಬೇಕು. ನನಗೆ ಈ ರೀತಿ ಕಷ್ಟ ಆಗಿ ಮೂರು ವರ್ಷ ಆಯಿತು, ಇದು ಆಪ್ರೇಷನ್ ಆಗಿ ಐದು ವರ್ಷದಲ್ಲಿ ಬಂದಿರೋ ಗಂಟು ಎರಡು ವರ್ಷ ನಾವು ನೋವು ಅನುಭವಿಸಿದ್ದೀನಿ. ಹೋಗಿ ಈಗ ನಾವು ಹೋಗಿ ಹಾಸ್ಪಿಟ್ಲ್ಗೆ ಹೊಂಟೋದ್ರೆ ದುಡ್ಡು ಎಷ್ಟೆಷ್ಟು ಆದ್ದಾಯ್ತು ಅಂದ್ಬಿಟ್ಟು ಇಂಜೆಕ್ಷನ್ ತಗೊಳ್ಳೋದು, ಮಾತ್ರೆ ತಗೊಳ್ಳೋದು, ಹಂಗೆ ಮಾಡಿ ಮಾಡಿ ಎರಡು ವರ್ಷ ಅದು ಗಂಟು ದಪ್ಪ ಆಗ್ಬಿಡ್ತು. ಆವಾಗ ನಾನು ಹೋಗಿ ಮೆಡಿಸನ್ ತಗೊಂಡಾಗ ಡಾಕ್ಟ್ರು ನಮ್ಮನ್ನ ಈ ಕಾವೇರಿ ಹಾಸ್ಪಿಟ್ಲಿಗೆ ಬರ್ಕೊಟ್ರು. ಆವಾಗ ಹೋಗಿ ನಾವು ಆಪ್ರೇಷನ್ ಮಾಡಿಸಿ ನಮ್ಮ ಮಗನ ಎಲ್ಲ ಮಾಡ್ಕೊಂಬಂದರು, ನನಗೆ ಹುಷಾರು ಮಾಡಿ ಮಾಡಿ ಮೂರು ವರ್ಷ ಆಯಿತು. ಅಲ್ಲಿ ಈಗ ಐದು ವರ್ಷ ಆಯಿತು. ಇನ್ನೊಂದು ಮೂರು ವರ್ಷ ನಂಗೆ ಟೈಮ್ ಕೊಟ್ಟಿದ್ದಾರೆ ಅಷ್ಟೇ ಅವರು ಡಾಕ್ಟ್ರು. ಅದರಲ್ಲಿ ನಿಮ್ಮ ಅಮ್ಮನ ನೋಡ್ಕೊಂಡ್ರೆ ನೀವು ಚೆನ್ನಾಗಿರ್ತೀರ, ನಿಮ್ಮ ಅಮ್ಮ ಚೆನ್ನಾಗಿರುತ್ತೆ, ಇಲ್ಲದೆ ಇರೋಕ್ಕಾಗಲ್ಲ ಅಂತ. ಅದರಲ್ಲಿ ನಮ್ಮ ಹುಡುಗನಿಗೆ ಈ ರೀತಿ ಕಷ್ಟ ಆಯಿತು. ನನ್ನ ಕೈಲಂತೂ ಸಾಲ ಕಟ್ಟಲಿಕ್ಕೆ ಆಗಲಿಲ್ಲ. ನಮ್ಮ ಮನೆಯವ್ರಿಗೂ ಕಾಲು ತೆಗ್ದಾಕ್ಬಿಟ್ರು, ನನಗೆ ಈ ರೀತಿ ಆಯಿತು, ಮಗನಿಗೆ ಆ ರೀತಿ ಬಂತು. ಇನ್ನೆಲ್ಲಿ ಸರ್ ನಾವು ಸಾಲ ಕಟ್ಟೋಕ್ಕಾಯ್ತ, ಮನೇಲಿ ಮಕ್ಕಳನ್ನೇ ಸಾಕೋದ, ನಮ್ಮ ಜೀವನನೇ ಮಾಡವ ಅನ್ನಂಗೆ ಆಗ್ಬಿಡ್ತು. ಸರಿ ಅಂತಂದ್ಬಿಟ್ಟು ಅವನು ಸ್ವಲ್ಪ ಸಂಘ ಸಂಸ್ಥೆಯಲ್ಲಿ ಸಾಲಗಳು ತಗೊಂಡಿದ್ದ. ಅವನು ಊರು ಬಿಟ್ಟು ಕಟ್ಟೋಕ್ಕಾಗಲ್ಲ ನಂಗೆ ನೋವು ಅಂದ್ಬಿಟ್ಟು ಖಾಲಿ ಮಾಡಿಬಿಟ್ಟ. ಮಕ್ಕಳು ಕರ್ಕೊಂಡು ಹೊರ್ಟೋಗ್ಬಿಟ್ಟ. ಇಲ್ದಿರ ನಾವು ಸಾಯ್ಬೇಕಾಯ್ತಾ ಇಲ್ಲ ಇದ್ದ ಸೊಸೆ ಬೇರೆ ನಾನೇ ಇರಲ್ಲ, ನೇಣು ಹಾಕತ್ತೀನಿ ಅನ್ನೋದು, ಅವನು ನಾನು ಔಷಧಿ ಕುಡ್ಕೋತೀನಿ ಅನ್ನೋದು, ವಿಷ ತಗೋಬತ್ತೀನಿ ಅನ್ನಕ್ಕೆ ಹಾಕ್ಕೊಡ್ತೀನಿ ಎಲ್ಲರೂ ತಿನ್ಕೊಳ್ಳಿ ಅನ್ನೋದು, ಈ ರೀತಿ ಎಲ್ಲ ಅನ್ನೋಕ್ಕೆ ಶುರು ಮಾಡಿಬಿಟ್ಟೆ. ಅದಕ್ಕೆ ನಾನು ಹೊರಟೋಗಪ್ಪ, ನೀನು ಇರಬೇಡ ಅಂದ್ಬಿಟ್ಟು ಹೋಗು ಎಲ್ಲ ಒಂದು ಕಡೆ ಬದುಕು ಅಂದ್ಬಿಟ್ಟು ಕಳಿಸ್ಬಿಟ್ಟೆ. ಆಗ ನಾವು ಗಂಡ ಹೆಂಡ್ತೀರು ಇಬ್ಬರೇ ಇದ್ದೋ ಮನೇಲಿ. ಅವಾಗ ಈ ಸಂಘದವರೆಲ್ಲ ಬಂದು ಬಂದು ಕಟ್ಟಿ ಕಟ್ಟಿ ಅನ್ನೋಕೆ ಶುರು ಮಾಡಿಬಿಟ್ರು. ಅವಾಗ ಒಂದು ನಲ್ವತ್ತು ಸಾವಿರ ರೂಪಾಯಿ ಗಂಟ ಕಟ್ಟಿದ್ದೀನಿ ಈಗ ಅಲ್ಲಿಗೆ. ತಿರುಗಿ ಇನ್ನೊಂದು ಇನ್ನೂ ಅರವತ್ತು ಸಾವಿರ ರೂಪಾಯಿ ಬಡ್ಡಿ ಎಲ್ಲ ಕಟ್ಟಬೇಕು. ಈಗ ಅವ್ನು ಚೆನ್ನಾಗಿದ್ದರೆ ಮಾಡಿದರೆ ನಾನು ಕಟ್ಕೊತಿದ್ದೆ, ಈಗ ಅವನೂ ಇಲ್ಲ ಕಟ್ಟಕ್ಕೆ. ಈಗ ನಮ್ಮ ಮನೆ ಯಜಮಾನ್ರು ಅದರಿಂದ ಬಿ ಪಿ ಶುಗರು ಜಾಸ್ತಿ ಆಯಿತು, ಕಾಲಿಲ್ಲದೆ ಇರೋದು ಕಾರಣ ಅವ್ರಿಗೆ ಹಾರ್ಟ್ ಅಟ್ಯಾಕ್ನಾಗಾಗಿ ತೀರೋಗ್ಬಿಟ್ರು. ಹಂಗೂ ಒಂದು ಸಂಘದವ್ರೊಂದಿಗೆ ಜಗಳನೂ ಮಾಡಿದ್ರು ಅವರು, ಕಟ್ಟಿ ಕಟ್ಟಿ ಅಂತೆಲ್ಲ ಎಲ್ಲಿಂದ ಕಟ್ಟೋದು, ಕಟ್ತೀವಿ ಹೋಗಿ ಸರ್, ಏನು ನೀವು ಈ ಥರ ಎಲ್ಲ ಮಾಡ್ತಿದ್ದಾರೆ ಅಂತ. ಈ ಜನಲಕ್ಷ್ಮಿ ಸಂಘ ಮತ್ತು ಸೂರ್ಯೋದಯ ಇವರೊಂದಿಗೆಲ್ಲ ಸ್ವಲ್ಪ ಕೂಗಾಡಿದ್ರು ಅವರು, ಒಳಗಡೆನೇ ಕೂತ್ಕೊಂಡು ಕಾಲಿಲ್ಲದೆ ಇದ್ರು. ಆಗ ನಾನೇ ಬಂದೆ, ಸುಮ್ಮನೆ ಅವ್ರ ಹತ್ರ ಏನು ಮಾತಾಡೋದು ಅಂತ. ಹಾಗೆ ಮಾಡಿ ಅವರು ಒಂದು ತಿಂಗಳು ಇದ್ದರು, ಮಗ ಹೋದ್ಮೇಲೆ ಅಷ್ಟೇ ತೀರೋಗ್ಬಿಟ್ರು. ಅದೇ ಯೋಚನೆಯಲ್ಲಿ ತೀರೋಗ್ಬಿಟ್ರು. ಅನ್ಕೊಂಡು ಹಾರ್ಟ್ ಅಟ್ಯಾಕ್ ಆಗಿತ್ತು, ಚೆನ್ನಾಗೇ ಇದ್ದರು. ಸರಿ, ನಾನೊಂದು ತಿಂಗಳು ಇದ್ದೆ ಅಷ್ಟೇ ಅವ್ನ ಗಂಡ ತೀರೋದ್ಮೇಲೆ. ಕಟ್ಲಾಗಂತ ನಮ್ಮ ಹುಡುಗ ಬಂತು, ಸೊಸೆನೂ ಬಂದರು. ಆವಾಗ ಯಾರೂ ಬಂದು ಮನೆ ಹತ್ರ ಕೇಳಲಿಲ್ಲ.
ಬಂದಿಲ್ಲ. ಎಲ್ಲಮ್ಮ ಪ್ರಸಾದ ಬರೋದು, ಈ ಬಡ್ಡಿ ಕೊಡ್ಲಿಕ್ಕೆ ದುಡ್ಡು ಬೇಕಲ್ಲಮ್ಮ.
ಅಲ್ಲಿಂದ ನಾವು ಕಳಿಸಿದ್ದು, ನಮ್ಮ ಯಜಮಾನ್ರೆ ಕಳಿಸಿದ್ರು
ಈ ತರ ಕೊಡಿ ಕಳಿಸ್ತಾರ. ಇದನ್ನೆಲ್ಲ ಇಟ್ಟು ಶೇಖರಣೆ ಮಾಡಿ ಮಾಡಿ ಹ್ಮ್
ಮಂಜುನಾಥನ್ಗೆ ಅಂದ್ಬಿಟ್ಟು ಧರ್ಮಸ್ಥಳ ಅಂತ ಎಲ್ಲ ಕಾಗದದಲ್ಲಿ ಬರೆದು ಅದಕ್ಕೆ ದುಡ್ಡು ಹಾಕಿ ತಗೊಂಡೋಗಿ ನಾವು ಪೋಸ್ಟಲ್ಲಿ ಹಾಕಿದ್ದು, ಅಲ್ಲಿಗೆ ಹೋಗ್ಲಿ ತಲುಪಲಿ ಅಂತ, ಮಂಜುನಾಥನ್ಗೆ ಸ್ವಾಮಿಗೆ ತಲುಪಲಿ, ನಾವು ಹೋಗೋಕ್ಕಾಗಲ್ಲ
ಹ್ಮ್ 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 ಅಲ್ಲ ಬಿಡಿ, ಆ ತಿಂದವ್ರು ಅನುಭವಿಸ್ತಾ ಇದ್ದಾರೆ ಇವಾಗ.
ಅಂದ್ಬಿಟ್ಟು ನಾವು ಅಲ್ಲಿ ಕಳಿಸಿದ್ವು. ಅನ್ನಿ ಒಂದ್ಸರಿ, ಒಂದೇ ಒಂದ್ಸರಿ ಕಳಿಸ್ದೆ.
ಅವರೆಲ್ಲ ಸಾಕು, ಇನ್ನೂ ಕಳಿಸು ಸಾಕು, ಇನ್ನು ಕಳಿಸೋ ಅವಶ್ಯಕತೆ ಏನಿಲ್ಲ.
ಇಲ್ಲ ಇಲ್ಲ, ಒಂದೇ ಒಂದ್ಸರಿ ಅದು ನಮ್ಮ ಮನೆಯವರೇ ಪ್ರಸಾದ ಬರಲಿ ಅಂದ್ಬಿಟ್ಟು ಕಳಿಸಿದ್ರು.
ಮಂಜುನಾಥ ಸ್ವಾಮಿ ಯಾವತ್ತೂ ಅನ್ಯಾಯ ಮಾಡಲ್ಲ ಯಾರಿಗೂ. ಹಾ, ಹೌದಾ?
ಹ್ಞೂ, ನಾನೇ ತಗೊಂಡೋಗಿ ಪೋಸ್ಟ್ಗೆ ಹಾಕ್ಬಿಟ್ಟು ಬಂದಿದ್ದೀನಿ ಬರೆದ್ಬಿಟ್ಟು.
ಆ ದುಡ್ಡು ತಿಂದ ಹೋಯ್ತಾನಲ್ಲ ಅಲ್ಲಿ.
ಮೈಸೂರು ಜಿಲ್ಲೆ, ಇದೇನೋ ಧರ್ಮ, ಹಾಸನ ಜಿಲ್ಲೆ, ಧರ್ಮಸ್ಥಳ ಕ್ಷೇತ್ರ, ಮಹದೇಶ್ವರ ಸ್ವಾಮಿ ಸನ್ನಿಧಿಗೆ, ಮಂಜುನಾಥ ಸ್ವಾಮಿ ಸನ್ನಿಧಿಗೆ ಈ ಕಾಣಿಕೆ ಅಂತ ನಾವೇ ಬರೆದು ಪೋಸ್ಟಲ್ಲಿ ಹಾಕ್ಬಿಟ್ಟು ಬಂದಿದ್ದೆ ನಾನು.
ಹ್ಮ್ ಹಾ, ದಕ್ಷಿಣ ಕನ್ನಡ ಜಿಲ್ಲೆ. ಹಾ, ಸ್ವಾಮಿ ಸನ್ನಿಧಿ. ಹಾ, ಹೌದಾ?
ಹ್ಞೂ,
ಹ್ಮ್ ಈ ದುಡ್ಡೆಲ್ಲ ತಿಂದಿದಾರಲ್ಲ ನೀವು, ರಕ್ತ ರಕ್ತ ಕಾಯಿ ಸಾಯ್ತೀರಿ ನಿಮ್ಮ.
ಆವಾಗ ಅದು ಹಾಕಿ ಮೂವತ್ತು ವರ್ಷದ ಮೇಲೆ ಆಗಿದೆ ಸರ್.
ಹೌದಮ್ಮ, ಮೂವತ್ತು ಮೂವತ್ತೈದು ವರ್ಷ ಏನಾಗಿದೆ ಅದು.
ಆವಾಗಲೇ ಹಾಕಿದೆ.
ಎಸ್, ನೋಡಿದ್ರಾ ಈ ರೀತಿಯಲ್ಲಿ ನಮ್ಮ ಹಿಂದೂ ಸಮಾಜದ ಜನರನ್ನು ಮಂಗ ಮಾಡಿರೋದು.
ಹಾಂ ಹಾಂ, ಒಂದೇ ಒಂದು ಸರಿ. ನಾವು ಏನೋ ಒಂದು ಅದು ಅದ್ರ ಮೇಲೆ ನಾವು ಭಕ್ತಿ ಇಟ್ಕೊಂಡಿದ್ದೀವಿ, ಮಂಜುನಾಥ ಸ್ವಾಮಿ ನಮಗೆ ಒಳ್ಳೇದು ಮಾಡಲಿ ಅಂತ.
ಹಾ ಹಾ
ಆಮೇಲೆ ಸಂಘಕ್ಕೆ ಹತ್ತು ಹತ್ತು ರೂಪಾಯಿ ಕಟ್ಟಬೇಕು ಅಂತಲೇ ಬಂದರು.
ಹ್ಮ್
ಅವಾಗ ಎಲ್ಲರೂ ಅಯ್ಯೋ ಇವರು ತಿನ್ಕೊಂಡು ಹೊರ್ಟೋಗ್ಬಿಡ್ತಾರೆ ಹಂಗೆ ಹಿಂಗೆ ಕಟ್ಟಲ್ಲ ಅಂತ ಎಲ್ಲ ಅಂತಂತಿದ್ರು. ಹತ್ತತ್ತು ರೂಪಾಯಿ ನಿಮ್ಮ ಹತ್ರ ತಿನ್ಕೊಳ್ಳೋದಕ್ಕೆ ನಾವ್ಯಾಕೆ ಬರಬೇಕು, ನೀವು ಕಟ್ಟಿ ಉಳಿತಾಯ ಮಾಡ್ಕೊಳ್ಳಿ, ಮಧ್ಯೆ ಸಾಲ ತಗೊಳ್ಳಿ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹಾ ಹ್ಮ್
ಆವಾಗ ಒಂದು ಹತ್ತು ಸಾವಿರ ತಗೊಂಡು ಫಸ್ಟ್ ಸರಿ. ಎರಡನೇ ಸರಿಗೆ ಐವತ್ತು ಸಾವಿರ ಕೊಟ್ಟರು ಅದನ್ನು ಕಟ್ಟಿದ ಮೇಲೆ.
ಹ್ಮ್ ಹ್ಮ್
ಆಮೇಲೆ ಒಂದು ಲಕ್ಷದ ಇಪ್ಪತ್ತು ಕೊಟ್ಟರು.
ಹ್ಮ್
ಆ ಲಕ್ಷದ ಇಪ್ಪತ್ತು ಸಾವಿರದಲ್ಲಿ ನಾವು ಒಂದು ನಲ್ವತ್ತು ಸಾವಿರ ಉಳಿಸ್ಕೊಂಬಿಟ್ಟಿದ್ದೆ. ಈ ಕೊರೋನಾ ಟೈಮಲ್ಲಿ ಕಟ್ಟೋಕ್ಕಾಗಲಿಲ್ಲ.
ಹ್ಮ್
ಸರಿ ಅಂದ್ಬಿಟ್ಟು ಅದನ್ನು ಕಡಿಮೆ ಮಾಡಿಕೊಟ್ರು ನಮಗೆ, ನೀವು ಇಷ್ಟಲ್ಲಿ ಕಟ್ಕೊಂಡೋಗಿ ಅಂತ.
ಹ್ಮ್
ಅದರಲ್ಲಿ ಲಕ್ಷದ ಇಪ್ಪತ್ತಕ್ಕೆ ಏನು ಇಂಟ್ರೆಸ್ಟ್ ಆಯ್ತು ಅದನ್ನು ಎತ್ಕೋತಾ ಇದ್ರು. ನಮ್ಮ ಸಾಲನ ಇದಕ್ಕೆ ಏನು ನಮ್ಮದು ಹಸುರಿಗೆ ಸ್ವಲ್ಪ ಜಮಾ ಮಾಡ್ತಾಯಿದ್ರು.
ಹ್ಞೂ
ಆವಾಗ ಅವ್ರು ಅಂತಂದರು, ನೀವು ಇಷ್ಟೊಂದು ನಾ ನಾವಂತ ಲೆಕ್ಕ ಹಾಕ್ಬಿಟ್ಟು ಈಗ ನಾವು ಯಾವ ಕಾಲಕ್ಕೆ ಈ ಸಾಲನ ತೀರ್ಸೋದು, ತೀರ್ಸೋಕ್ಕಾಗಲ್ಲ, ನಾಲ್ಕು ವರ್ಷ ಐದು ವರ್ಷ ಹೋಗ್ಬೋದು. ಇದು ವಾರಕ್ಕೆ ಬರೀ ನೂರೈವತ್ತು ಇನ್ನೂರು ರೂಪಾಯಿ ಜಮಾ ಆಯ್ತಿತ್ತು ನಾವು ಮುನ್ನೂರೈವತ್ತು ಕಟ್ಟಿದ್ರೆ. ಈ ಸಾಲ ನೋಡಿದ್ರೆ ನಾಲ್ಕು ವರ್ಷ ಐದು ವರ್ಷ ಹೋಯ್ತದಲ್ಲ, ಬಡ್ಡಿ ನಮಗೆ ತಾನೇ ಲಾಸು ಅಂದ್ಬಿಟ್ಟು ಆಗ ನಾವು ಸರ್ ಹತ್ರ ಎಲ್ಲ ಮಾತಾಡಿ ನಮ್ಗೆ ಇನ್ನೊಂದು ಸ್ವಲ್ಪ ಸಾಲ ಕೊಡಿ ಅಂದ್ರೆ ಹಿಡ್ಕೊಂಡು ನಾವು ಸರಿಯಾಗಿ ಒಂದೊಂದು ಸಾವಿರ ಏನೋ ಕಟ್ಕೊಂಬತ್ತೀವಿ ಅಂತ ಎಲ್ಲ ಒತ್ತಾಯಿಸೆ ಮಾಡಿ ಒಂದು ನಾಲ್ಕು ತಿಂಗಳು ನಾವು ಅದು ಮುಂದಕ್ಕೆ ಹೋಯ್ತು. ಅವಾಗೆಲ್ಲ ಚರ್ಚೆ ಮಾಡಿ ಅವಾಗೆಲ್ಲ ಒಂದೊಂದು ಲಕ್ಷ ತಗೊಂಡೆ ಸರ್. ತಗೊಂಡು ಅದರಲ್ಲಿ ಇವಾಗ ಒಂದು ನಲ್ ನಲ್ವತ್ತು ಸಾವಿರ ಕಟ್ಕೊಬಂದು ನಮಗೂ ಅಂಗಡಿ ವ್ಯಾಪಾರ ನಡೀತಾಯಿತ್ತು, ನಮ್ಮ ಮನೆಯವರು ಚೆನ್ನಾಗಿದ್ದರು, ನಮ್ಮ ಮಕ್ಕಳು ಚೆನ್ನಾಗಿದ್ರು, ಹೆಂಗೋ ಕಟ್ಕೊಂಡೆ ಬಂದ. ಇವಾಗ ಏನಾಯಿತು, ನಮ್ಮ ಮಗನಿಗೆ ಏನೋ ಒಂಥರ ಕರುಳಲ್ಲಿ ಇದಾಯಿತು, ನೋವು ಬಂತು, ಬೆನ್ನು ನೋವು, ಕರುಳು ನೋವು, ರಿಸರ್ಚ್ಗೆ ಹೋಗೋದು ಪ್ರಾಬ್ಲಮ್ ಆಯಿತು. ಅದರಿಂದ ಅವನು ಹೋಗಿ ಕೆಲಸ ಮಾಡೋಕ್ಕಾಗಲಿಲ್ಲ. ಎರಡು ವರ್ಷ ಅವನು, ಎರಡು ತಿಂಗಳು ಅವನು ಮನೇಲೇ ಉಳ್ಕೊಂಬಿಟ್ಟ. ಆವಾಗ ನಮ್ಮ ಮನೆಯವ್ರಿಗೆ ಕಾಲು ತೆಗ್ದಕ್ಕೆ ಐದು ವರ್ಷ ಆಯಿತು. ಅವರು ಎಲ್ಲೂ ಹೋಯ್ತಿರ್ಲಿಲ್ಲ, ಮನೇಲೇ ಅವರು ಅವ್ರು ಊಟ ತಿಂಡಿ ನೋಡ್ಕೋಬೇಕು. ನನಗೆ ಈ ರೀತಿ ಕಷ್ಟ ಆಗಿ ಮೂರು ವರ್ಷ ಆಯಿತು. ಇದು ಆಪ್ರೇಷನ್ ಆಗಿ ಐದು ವರ್ಷದಲ್ಲಿ ಬಂದಿರೋ ಗಂಟು ಎರಡು ವರ್ಷ ನಾವು ನೋವು ಅನುಭವಿಸಿದ್ದೀನಿ. ಹೋಗಿ ಈಗ ನಾವು ಹೋಗಿ ಹಾಸ್ಪಿಟ್ಲಿಗೆ ಹೊಂಟೋದ್ರೆ ದುಡ್ಡು ಎಷ್ಟೆಷ್ಟು ಅಂತ ಅಂದ್ಬಿಟ್ಟು ಇಂಜೆಕ್ಷನ್ ತಗೊಳ್ಳೋದು, ಮಾತ್ರೆ ತಗೊಳ್ಳೋದು, ಹಂಗೆ ಮಾಡಿ ಮಾಡಿ ಎರಡು ವರ್ಷ ಅದು ಗಂಟು ದಪ್ಪ ಆಗ್ಬಿಡ್ತು. ಆವಾಗ ನಾನು ಹೋಗಿ ಮೆಡಿಸನ್ ತಗೊಂಡಾಗ ಡಾಕ್ಟ್ರು ನಮ್ಮನ್ನ ಈ ಕಾವೇರಿ ಹಾಸ್ಪಿಟ್ಲಿಗೆ ಬರ್ಕೊಟ್ರು. ಆವಾಗ ಹೋಗಿ ನಾವು ಆಪ್ರೇಷನ್ ಮಾಡಿಸಿ ನಮ್ಮ ಮಗನ ಎಲ್ಲ ಮಾಡ್ಕೊಂಡ್ಬಂದರು. ನನಗೂ ಹುಷಾರು ಮಾಡಿ ಮಾಡಿ ಮೂರು ವರ್ಷ ಆಯಿತು. ಅಲ್ಲಿ ಈಗ ಐದು ವರ್ಷ ಆಯಿತು. ಇನ್ನೊಂದು ಮೂರು ವರ್ಷ ನಂಗೆ ಟೈಮ್ ಕೊಟ್ಟಿದ್ದಾರೆ ಅಷ್ಟೇ ಅವರು ಡಾಕ್ಟ್ರು. ಅದರಲ್ಲಿ ನಿಮ್ಮ ಅಮ್ಮನ ನೋಡ್ಕೊಂಡ್ರೆ ನೀವು ಚೆನ್ನಾಗಿರ್ತೀರ, ನಿಮ್ಮ ಅಮ್ಮ ಚೆನ್ನಾಗಿರುತ್ತೆ, ಇಲ್ಲದೇ ಇರೋಕ್ಕಾಗಲ್ಲ ಅಂತ. ಅದರಲ್ಲಿ ನಮ್ಮ ಹುಡುಗನಿಗೆ ಈ ರೀತಿ ಕಷ್ಟ ಆಯಿತು. ನನ್ನ ಕೈಲಂತೂ ಸಾಲ ಕಟ್ಟಲಿಕ್ಕೆ ಆಗಲಿಲ್ಲ. ನಮ್ಮ ಮನೆಯವ್ರಿಗೂ ಕಾಲು ತೆಗ್ದಾಕ್ಬಿಟ್ರು, ನನಗೆ ಈ ರೀತಿ ಆಯಿತು, ಮಗನಿಗೆ ಆ ರೀತಿ ಬಂತು. ಇನ್ನೆಲ್ಲಿ ಸರ್ ನಾವು ಸಾಲ ಕಟ್ಟೋಕ್ಕಾಯ್ತಾ, ಮನೇಲಿ ಮಕ್ಕಳನ್ನೇ ಸಾಕದ, ನಮ್ಮ ಜೀವನನೇ ಮಾಡವ ಅನ್ನಂಗೆ ಆಗ್ಬಿಡ್ತು. ಸರಿ ಅಂತಂದ್ಬಿಟ್ಟು ಅವನು ಸ್ವಲ್ಪ ಸಂಘ ಸಂಸ್ಥೆಯಲ್ಲಿ ಸಾಲಗಳು ತಗೊಂಡಿದ್ದ. ಅವನು ಊರು ಬಿಟ್ಟು ಕಟ್ಟೋಕ್ಕಾಗಲ್ಲ ನಂಗೆ ನೋವು ಅಂದ್ಬಿಟ್ಟು ಖಾಲಿ ಮಾಡಿಬಿಟ್ಟ. ಮಕ್ಕಳು ಕರ್ಕೊಂಡು ಹೊರ್ಟೋಗ್ಬಿಟ್ಟ. ಇಲ್ದಾರೆ ನಾವು ಸಾಯ್ಬೇಕಾಯ್ತಾ ಇಲ್ಲ ಇಲ್ಲ ಸೊಸೆ ಬೇರೆ ನಾನೇ ಇರಲ್ಲ, ನೇಣು ಹಾಕತ್ತೀನಿ ಅನ್ನೋದು, ಅವನು ನಾನು ಔಷಧಿ ಕುಡ್ಕೋತೀನಿ ಅನ್ನೋದು, ವಿಷ ತಗೋಬತ್ತೀನಿ ಅನ್ನಕ್ಕೆ ಹಾಕ್ಕೊಡ್ತೀನಿ ಎಲ್ಲರೂ ತಿನ್ಕೊಳ್ಳಿ ಅನ್ನೋದು, ಈ ರೀತಿ ಎಲ್ಲ ಅನ್ನೋಕ್ಕೆ ಶುರು ಮಾಡಿಬಿಟ್ಟೆ. ಅದಕ್ಕೆ ನಾನು ಹೊರಟೋಗಪ್ಪ, ನೀನು ಇರಬೇಡ ಅಂದ್ಬಿಟ್ಟು ಹೋಗು ಎಲ್ಲ ಒಂದು ಕಡೆ ಬದುಕು ಅಂದ್ಬಿಟ್ಟು ಕಳಿಸ್ಬಿಟ್ಟೆ. ಆಗ ನಾವು ಗಂಡ ಹೆಂಡ್ತೀರು ಇಬ್ಬರೇ ಇದ್ದೋ ಮನೇಲಿ. ಅವಾಗ ಈ ಸಂಘದವರೆಲ್ಲ ಬಂದು ಬಂದು ಕಟ್ಟಿ ಕಟ್ಟಿ ಅನ್ನೋಕೆ ಶುರು ಮಾಡಿಬಿಟ್ರು. ಆವಾಗ ಒಂದು ನಲ್ವತ್ತು ಸಾವಿರ ರೂಪಾಯಿ ಗಂಟ ಕಟ್ಟಿದ್ದೀನಿ ಈಗ ಅಲ್ಲಿಗೆ. ತಿರುಗಿ ಇನ್ನೊಂದು ಇನ್ನೂ ಅರವತ್ತು ಸಾವಿರ ರೂಪಾಯಿ ಬಡ್ಡಿ ಎಲ್ಲ ಕಟ್ಟಬೇಕು. ಈಗ ಅವ್ನು ಚೆನ್ನಾಗಿದ್ದರೆ ಮಾಡಿದರೆ ನಾನು ಕಟ್ಕೊತಿದ್ದೆ. ಈಗ ಅವನೂ ಇಲ್ಲ ಕಟ್ಟಕ್ಕೆ. ಈಗ ನಮ್ಮ ಮನೆ ಯಜಮಾನ್ರು ಅದರಿಂದ ಬಿ ಪಿ ಶುಗರು ಜಾಸ್ತಿ ಆಯಿತು, ಕಾಲಿಲ್ಲದೆ ಇರೋದು ಕಾರಣ ಅವ್ರಿಗೆ ಹಾರ್ಟ್ ಅಟ್ಯಾಕ್ನಾಗಾಗಿ ತೀರೋಗ್ಬಿಟ್ರು. ಹಂಗೂ ಒಂದು ಸಂಘದವ್ರೊಂದಿಗೆ ಜಗಳನೂ ಮಾಡಿದ್ರು ಅವರು, ಕಟ್ಟಿ ಕಟ್ಟಿ ಅಂತೆಲ್ಲ ಎಲ್ಲಿಂದ ಕಟ್ಟೋದು, ಕಟ್ತೀವಿ ಹೋಗಿ ಸರ್, ಏನು ನೀವು ಈ ಥರ ಎಲ್ಲ ಮಾಡ್ತಿದ್ದಾರೆ ಅಂತ. ಈ ಜನಲಕ್ಷ್ಮಿ ಸಂಘ ಮತ್ತು ಸೂರ್ಯೋದಯ ಇವರೊಂದಿಗೆಲ್ಲ ಸ್ವಲ್ಪ ಕೂಗಾಡಿದ್ರು ಅವರು, ಒಳಗಡೆನೇ ಕೂತ್ಕೊಂಡು ಕಾಲಿಲ್ಲದೆ ಇದ್ರು. ಆಗ ನಾನೇ ಬಂದೆ, ಸುಮ್ಮನೆ ಅವ್ರ ಹತ್ರ ಏನು ಮಾತಾಡೋದು ಅಂತ.
ಹಂಗೆ ಮಾಡಿ ಅವರು ಒಂದು ತಿಂಗಳು ಇದ್ದರು. ಮಗ ಹೋದ್ಮೇಲೆ ಅಷ್ಟೇ ತೀರೋಗ್ಬಿಟ್ರು. ಅದೇ ಯೋಚನೆಯಲ್ಲಿ ತೀರೋಗ್ಬಿಟ್ರು. ಹಾರ್ಟ್ ಅಟ್ಯಾಕ್ ಆಗಿತ್ತು, ಚೆನ್ನಾಗೇ ಇದ್ದರು. ಸರಿ, ನಾನೊಂದು ತಿಂಗಳು ಇದ್ದೆ ಅಷ್ಟೇ. ಅವ್ನ ಗಂಡ ತೀರೋದ್ಮೇಲೆ ಕಟ್ಲಾಗಂತ ನಮ್ಮ ಹುಡುಗ ಬಂತು, ಸೊಸೆನೂ ಬಂದರು. ಆವಾಗ ಯಾರೂ ಬಂದು ಮನೆ ಹತ್ರ ಕೇಳಲಿಲ್ಲ, ಅವ್ರ ಮಾವ ತೀರೋಗಾರ ಬಿಡಿ ಅಂದ್ಬಿಟ್ರು. ಅವ್ರು ಹೋದ್ಮೇಲೆ ತಿರ್ಗಾ ಬಂದರು ಅವರು. ಅವ್ರು ಬರೋಕ್ಕೂ ಮುಂಚೆ ಇನ್ನು ನಮ್ಮನ್ನು ಬಿಟ್ಕೊಡಲ್ಲ ಇವರು ಅಂದ್ಬಿಟ್ಟು ತಿರ್ಗಾ ಟ್ರೈನ್ ಹತ್ಬಿಟ್ರು, ಹೊರಟೋಗ್ಬಿಟ್ರು.
ಹ್ಞೂ
ಸರಿ ಆಯಿತು ಬಿಡಪ್ಪ, ಎಲ್ಲೋ ಅಂತ ಇರುವವು. ನಾನು ಅಮ್ಮ ಇನ್ನೊಂದು ಎರಡು ವರ್ಷ ಇದನ್ನ ಬರ್ತೀನಿ ಸುಮ್ಮನೆ, ಆಮೇಲೆ ಬಂದು ಸಾಲದವ್ರಿಗೆ ನಾನು ಕಟ್ತೀನಿ, ನೀ ಏನು ಯೋಚನೆ ಮಾಡಬೇಡ, ಒಬ್ಬಳೇ ಇದ್ದು ಹೆಂಗೆ ಊಟ ತಿಂಡಿ ಮಾಡ್ಕೊಂಡು ಕಾಲ ಕಳಿ ಅಂತ ಹೇಳಿದ್ರು. ತಿರ್ಗಾ ಬಂದು ಈ ನಮಗೆ ಈ ಸೂರ್ಯೋದಯ ಮತ್ತು ಆರ್ ಬಿ ಎಲ್ ಈ ಸಂಘದವರೆಲ್ಲ ಬಂದು ಬಂದು ಈ ವಾರ ವಾರ ಈ ಧರ್ಮಸ್ಥಳ ಸಂಘ ಎಲ್ಲ ಕಟ್ಟಬೇಕಾಯ್ತು. ಸರ್ ನನ್ನ ಹತ್ರ ಈಗ ಕಟ್ಟೋಕ್ಕಿಲ್ಲ, ನಂಗೆ ಸಾಲ ವಜಾ ಮಾಡಿಕೊಡಿ ಅಂತ ಕೇಳಿದೆ ನಾನು ನಮ್ಮ ಧರ್ಮಸ್ಥಳ ಸಂಘದವ್ರನ್ನ. ಹೆಂಗಮ್ಮ ಐತೆ ನೀವು ಮಗ ಸೈನ್ ಹಾಕಿರೋದು, ಆಗಲ್ಲ ಅಂತ ಹೇಳಿದ್ರು. ನಮ್ಮ ಗಂಡ ಇದ್ದರು, ನಾ ವಯಸ್ಸಾಗಿದೆ ಅಂದ್ಬಿಟ್ಟು ನಮ್ಮ ಮಗನ ಹತ್ರ ಸೈನ್ ಹಾಕಿಸ್ಕೊಂಡ್ರಿ, ಯಾಕೆ ನಮಗೇನು ಯಜಮಾನ್ರು ಇರ್ಲಿಲ್ವ, ನೀವು ಮಗನ ಯಜಮಾನ್ರು ವಯಸ್ಸಾಗೋದು ಅಂದ್ಬಿಟ್ಟು ಮಗನ ಹತ್ರ ಹಾಕಿಸ್ಕೊಂಡಿದ್ದಾರೆ. ಈಗ ನನಗೆ ಕಟ್ಲಕ್ಕೆ ಆಯ್ತಾ ಇಲ್ಲ, ನಮ್ಮ ಹುಡುಗನಿಗೂ ಕಷ್ಟ, ನನಗೂ ಆಯ್ತಾ ಇಲ್ಲ, ತುಂಬ ಹುಷಾರಿಲ್ಲ ಅಂತ ಎಲ್ಲ ಹೇಳಿದೆ ನಾನು. ಹಂಗಾಗಲ್ಲ, ಟೈಮ್ ಕೊಡಿಸ್ತೀನಿ ಅಷ್ಟೇ, ಕಟ್ಟಿ ಮುಂದಕ್ಕೆ.
ಇನ್ನು ಕಟ್ಟಬೇಡಿ ನೀವು. ನೀವು ಹನ್ನೆರಡು ವರ್ಷದಿಂದ ಕ ಹನ್ನೆರಡು ವರ್ಷದಿಂದ ಕಟ್ಟಿದ್ದೀರಲ್ಲ, ಹನ್ನೆರಡು ವರ್ಷದಿಂದ ಕಟ್ಟರು ಅಸಲು ಬಡ್ಡಿ ಲೆಕ್ಕಾಚಾರ ಮಾಡಿ ಅವ್ರು ಬರಲಿ ನಿಮ್ಮ ಹತ್ರ.
ಇನ್ನೂ ಅರವತ್ತು ಸಾವಿರ ಸಾಲ ಮೇಲಿದೆ. ಹ್ಞೂ, ಹನ್ನೆರಡು ವರ್ಷ. ಹ್ಞೂ
ಅವ್ರಿಗೆ ಏನಾಕೆ ಒಂದು ರೂಪಾಯಿ ಕೊಡ್ಲಿಕ್ಕಿದ್ರೆ ಕೊಡೋಣ, ನಮಗೆ ಬೇಡ ಅವ್ರದ್ದು.
ಹ್ಞೂ
ಆದರೆ ಈ ಕಡೆ ಕೊಡಲಿಕ್ಕೆ ನೀವು ಕೊಡಲೇಬೇಕು, ಗೊತ್ತಿದಲ್ಲ.
ಹ್ಞೂ
ಇವರು ಜನರಿಗೆ ಮೋಸ ಮಾಡಿರೋದು. ಕೇಂದ್ರ ಸರ್ಕಾರ ಯೋಜನೆ ಇದು, ಗ್ರಾಮಗಳನ್ನು ಅಭಿವೃದ್ಧಿ ಮಾಡ್ತೀವಿ, ಏನೋ ಕಷ್ಟ ಇಲ್ಲಿರುವವರಿಗೆ ಏನೋ ಮಿಷನ್ ಒಂದೊಂದು, ಇವಾಗ ಟೈಲರ್ ಮಿಷನ್ ಟೈಲರ್ ಮಿಷನ್ ಒಂದು ಶಾಪ್ ಹಾಕ್ಬೇಕಾ, ಶಾಪ್ ಎಲ್ಲಾರು.
ಹ್ಞೂ.